ಕೋರ್ಟಿನ ಪ್ರಕ್ರಿಯೆ ಗಂಭೀರವಾಗಿ ಯೋಚನೆ ಮಾಡಬೇಕು. ರಾಜಕಾರಣಿಗಳು ನೀವು ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು. ನೀವು ಅವ್ರ ಮೇಲೆ, ಅವ್ರು ನೀವು ಮೇಲೆ, ಅವ್ರ ಆಡಳಿತ ಇದ್ದಾಗ ಅವರು ವಿರೋಧ ಪಕ್ಷದವರು ಬೈತಾರೆ, ಇನ್ನು ಇವ್ರದ ಆಡಳಿತ ಇದ್ದಾಗ ಇನ್ನೊಬ್ಬರು ಬೈತಾರೆ. ಇದು ಸರಿಯಲ್ಲ. ಇದಕ್ಕೆ ಪರಿಹಾರವನ್ನು ಹುಡುಕುವಂತ ಪ್ರಕ್ರಿಯೆಯನ್ನು ಮಾಡಿ. ಮಹಿಳೆಯರ ಮಾನ ಮರ್ಯಾದೆಯನ್ನು ಕಳಿಬೇಡಿ. ಭಯಗ್ರಸ್ತಿ ವಾತಾವರಣ ನಿರ್ಭಯವಾಗಿ ಹೇಗಿರಬೇಕು ಅಂತನ್ನೋದು ಯೋಚನೆ ಮಾಡಿ. ನಿಮ್ಮನ್ನ ಆರಿಸಿ ಕಳಿಸಿದ್ದು ಈ ಕಾನೂನಿನ ಪ್ರಕ್ರಿಯೆ ಇನ್ನೂ ಗಟ್ಟಿಗೊಳಿಸೋಗೋಸ್ಕರ, ಇನ್ನೂ ಸರಿಯಾಗಿ ಬಿಗಿಗೊಳಿಸೋಗೋಸ್ಕರ, ಅಲ್ಲಿ ಲೋಪದೋಷಗಳನ್ನು ಸರಿ ಮಾಡೋಗೋಸ್ಕರ ಅದನ್ನು ಯೋಚನೆ ಮಾಡಿ. ಅದನ್ನು ಬಿಟ್ಟು ನೀವು ಅವರ ಕಾಂಗ್ರೆಸ್ ಇದ್ದಾಗ ಬಿಜೆಪಿಯನ್ನು ಬೈಯೋದು, ಬಿಜೆಪಿ ಇದ್ದಾಗ ಕಾಂಗ್ರೆಸ್ ಅನ್ನು ಬೈಯೋದು, ಇದು ಸರಿಯಲ್ಲ ಅಂತ ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಅಕಸ್ಮಾತ್ ನೇಹಾ ಪ್ರಕರಣದಲ್ಲಿ, ಅಂಜಲಿ ಪ್ರಕರಣದಲ್ಲಿ ಅವನು ನೇಹಾದ ಕೊಲೆಗಡಕ ಫಯಾಜ್ ಮತ್ತು ಅಂಜಲಿಯ ಕೊಲೆಗಡಕ ಅವನು ವಿಶ್ವ ಅಂತ ಹೇಳಿ ಅವರಿಬ್ಬರನ್ನೂ ಏನಾದರೂ ಯಾವುದೋ ಸಂದರ್ಭದಲ್ಲಿ ಸಾಕ್ಷಿ ಸಿಗಲಿಲ್ಲ ಅಥವಾ ಇನ್ನೇನೋ ಆಗಲಿಲ್ಲ ಅಂತ ಹೇಳಿ ಅಕಸ್ಮಾತ್ ಅವರನ್ನ ಬಿಡುಗಡೆ ಮಾಡಿದ್ರೆ ನಾವು ಹೊರಗಡೆ ಆ ಇಬ್ಬರನ್ನು ಗಲ್ಲು ಶಿಕ್ಷೆ, ನಾವು ಗಲ್ಲು ಶಿಕ್ಷೆ ಕೊಡೋರು, ನಾವು ಬಿಡುದಿಲ್ಲ. ಇಷ್ಟು ಕ್ರೌರ್ಯವಾಗಿ, ಇಷ್ಟು ಅಮಾನುಷವಾಗಿ ಕೊಂದಂಥವರನ್ನ ಕೋರ್ಟು, ಪೊಲೀಸ್ ಸ್ಟೇಷನ್ ಮೂಲಕ ಅವ್ರು ಹೊರಗೆ ಬರ್ತಾನೆ ಅಂತಂದ್ರೆ ಹಾಗಾದ್ರೆ ಎಲ್ಲಿ ಉಳಿಯಿತು ನ್ಯಾಯ ಅನ್ನುವಂಥದ್ದು ಎಲ್ಲಿದೆ? ಆ ಕಾನೂನಿನ ಪ್ರಕ್ರಿಯೆ ಹಿನ್ನೆಲೆಯಲ್ಲೇ ಇವತ್ತಾಗ್ತಾ ಇರುವಂತಹದ್ದು. ನಾನು ಹೇಳೋದು 100ಕ್ಕೆ 90 ಕೋರ್ಟ್ ಜವಾಬ್ದಾರಿ ಇದಕ್ಕೆ, ಕಾನೂನು ಜವಾಬ್ದಾರಿ ಇದಕ್ಕೆ. ಈ ಅತ್ಯಾಚಾರ ಕೊಲೆಗಳಿಗೆ ಕಾನೂನೇ ಜವಾಬ್ದಾರಿ, ರಾಜಕಾರಣಿಗಳೇ ಜವಾಬ್ದಾರಿ. ಸೊ ಎಷ್ಟು 78 ವರ್ಷ ಆಯ್ತಲ್ಲ ನೀವು ಈ ಇದಕ್ಕೆ ಕಾನೂನು ತರಕ್ಕೆ ನಿಮ್ ಕಡೆಯಿಂದ ಆಗ್ಲಿಲ್ವಾ? ಸೊ ಆ ಆ ಆ ದೃಷ್ಟಿಯಿಂದ ಕಾನೂನು ಫಾಸ್ಟ್ ಟ್ರ್ಯಾಕ್ ಮೂಲಕ 3 ತಿಂಗಳಲ್ಲಿ ಇದನ್ನು ಪರಿಹಾರ ಮಾಡೋ ಹಾಗಾಗಬೇಕು. ಮತ್ತು ಇಂಥ ವಿಷಯದಲ್ಲಿ ರಾಜಕಾರಣವನ್ನ ಮಾಡದೆ ನೇರವಾಗಿ ಈ ಕ್ರೂರಿಗಳಿಗೆ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗುವ ಹಾಗೆ ಆಗಬೇಕು ಅಂತನ್ನುವಂಥದ್ದನ್ನು ನಾನು ಹೇಳ್ತೀನಿ.